ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಶಶಿಕಲಾ ಅಂತಕ್ಕಂಥ ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಮನುಷ್ಯ ಸತ್ತ ನಂತರ ದೇಹ ಮಣ್ಣಿಗೆ ಹೋಗುತ್ತೆ, ಆತ್ಮ ಪರಮಾತ್ಮನಲ್ಲಿಗೆ ಹೋಗುತ್ತೆ, ಅಂದ್ರೆ ಮುಕ್ತಿಯನ್ನ ಪಡೀತಾರೆ. ಹಾಗಾದ್ರೆ ಸೂಕ್ಷ್ಮ ಶರೀರ ಎಲ್ಲಿಗೆ ಹೋಗುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಈ ಬಗ್ಗೆ ವಿಷಯಗಳು ಜ್ಞಾನ ಧ್ಯಾನದ ವಿಭಾಗದ ವಿಡಿಯೋಸ್ಗಳಲ್ಲಿ ವಿಷಯಗಳು ಲಭ್ಯ ಇದೆ. ಹಾಗೆ ಅನ್ಯ ವಿಡಿಯೋಸ್ಗಳಲ್ಲೂ ಕೂಡ ವಿಷಯಗಳು ಲಭ್ಯ ಇದೆ. ಆದ್ರೆ ನಿಖರವಾಗಿ ಒಂದೇ ವಿಡಿಯೋದಲ್ಲಿ ವಿಷಯಗಳಿಲ್ಲ. ಆ ಕಾರಣದಿಂದ ಹಲವು ವಿಡಿಯೋಗಳನ್ನು ಯಾರು ನೋಡಿರ್ತಾರೆ ಅವ್ರಿಗೆ ಸ್ವಲ್ಪ ವಿಷಯ ಗೊತ್ತಿರುತ್ತೆ. ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ಮನುಷ್ಯ ಸತ್ತ ನಂತರ ದೇಹ ಮಣ್ಣಿಗೆ ಆತ್ಮ ಪರಮಾತ್ಮನಲ್ಲಿಗೆ ಸೂಕ್ಷ್ಮ ಶರೀರ ಎಲ್ಲಿಗೆ ಎಂಬತಕ್ಕಂಥ ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಈಗ ನಿಮ್ಗೆ ಗೊತ್ತಿರುವಂತೆ ಇವರು ಕೇಳಿರ್ತಕ್ಕಂತಹ ಪ್ರಶ್ನೆಯಲ್ಲಿ ಶಶಿಕಲಾ ಕಮೆಂಟ್ ಮಾಡಿರ್ತಕ್ಕಂತಹ ವಿಷಯದಲ್ಲಿ ಯಾವಾಗ ಈ ಮನುಷ್ಯ ಜೀವನ ಭೌತಿಕವಾಗಿ ನಡೆಸ್ತಕ್ಕಂಥದ್ದಿರುತ್ತೆ, ಭೌತಿಕವಾಗಿ ನಡೆಸ್ತಕ್ಕಂತಹ ಸಂದರ್ಭದಲ್ಲಿ ದೇಹ, ಸೂಕ್ಷ್ಮ ಶರೀರ, ಆತ್ಮ ಈ ಮೂರೂ ಸ್ಥಿತಿ ಕೂಡ ಇರುತ್ತೆ. ಈ ಸೂಕ್ಷ್ಮ ಶರೀರದ ಒಂದು ಸ್ಥಿತಿ ಏನಿದೆ ಅದು ಜೀವಾತ್ಮ ಅಂತಾನು ಕೂಡ ಕರೆಯಲಾಗುತ್ತೆ. ಒಂದು ಸಂದರ್ಭದಲ್ಲಿ ಭಿನ್ನತೆಯ ರೂಪ, ಮತ್ತೊಂದು ಸಂದರ್ಭದಲ್ಲಿ ಏಕ ಸ್ಥಿತಿಯನ್ನು ಕೂಡ ಹೊಂದಿರುತ್ತೆ. ಒಂದು ಸಮಯದಲ್ಲಿ ಏಕಸ್ವರೂಪ ಆ ಒಂದು ಸೂಕ್ಷ್ಮ ಶರೀರ ಮತ್ತು ಜೀವಾತ್ಮ ಎಂಬತಕ್ಕಂಥದ್ದು. ಮತ್ತೊಂದು ಸಂದರ್ಭ ಮನುಷ್ಯ ಬದುಕ್ತಕ್ಕಂಥ ಸಂದರ್ಭದಲ್ಲಿ ಸಾಮಾನ್ಯ ಜೀವನ ಇದ್ದಾಗ ಬೇರೆ, ಆಧ್ಯಾತ್ಮಿಕ ಜೀವನ ಇದ್ದಾಗ ಬೇರೆ. ಸಾಮಾನ್ಯ ಜೀವನ ಇರ್ತಕ್ಕಂತಹ ಸಂದರ್ಭದಲ್ಲಿ ಆ ಜೀವಾತ್ಮ ಆ ಮನುಷ್ಯನ ಪೂರ್ವಾರ್ಜಿತ ಕರ್ಮಾನುಸಾರವಾಗಿ ಹೇಗೆ ನಡೀತಾ ಇದೆ ಅಂತಕ್ಕಂಥದ್ದು ಮುಖ್ಯ. ಉದಾಹರಣೆಗೆ ಈರುಳ್ಳಿ ಏನಿದೆ ಅದು ಸಿಪ್ಪೆಯ ಸಹಿತ ಕೂಡ ಇರುತ್ತೆ. ಇನ್ನೊಂದು ಸಂದರ್ಭ ಅಂದ್ರೆ ಅಡುಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಿಪ್ಪೆ ರಹಿತ ಕೂಡ ಇರುತ್ತೆ. ಆದ್ರೆ ಅದು ಈರುಳ್ಳಿ ಅಂತಾನೆ ನಾವು ಕರಿತೇವೆ. ಹಾಗೆ ಜೀವಾತ್ಮ ಎಂಬತಕ್ಕಂಥದ್ದೇನಿದೆ ಕಾರ್ಯವೈಖರಿಗೆ ಅನುಗುಣವಾಗಿ ಮನುಷ್ಯನ ಪೂರ್ವಾರ್ಜಿತ ಪೂರ್ವ ಕರ್ಮ ಫಲ ಅನುಸಾರವಾಗಿ ಯಾವ್ಯಾವ ದೇಹ, ಯಾವ್ಯಾವ ಜೀವ ಯಾವ್ಯಾವ ಅವಸ್ಥೆಯನ್ನ ಪಡೆದಿರುತ್ತೆ ಅದಕ್ಕನುಸಾರವಾಗಿ ಒಂದು ಸೂಕ್ಷ್ಮ ಶರೀರ ಜೀವಾತ್ಮ ಏಕಕೋನ ಸ್ಥಿತಿಯಲ್ಲೂ, ಮತ್ತೊಂದು ಸಂದರ್ಭದಲ್ಲಿ ಸೂಕ್ಷ್ಮ ಶರೀರ ಮತ್ತು ಜೀವಾತ್ಮ ಎರಡು ಸ್ಥಿತಿಯಲ್ಲೂ ಕೂಡ ಇರ್ತಾವೆ. ಆಧ್ಯಾತ್ಮಿಕ ಪ್ರಗತಿಯನ್ನು ಹೊಂದಿದಂತಹ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರದ ಸ್ಥಿತಿ ಪೂರ್ಣವಾಗಿ, ಈಗ ಉದಾಹರಣೆಗೆ ಹೇಗೆ ಹೇಳ್ಬೇಕಂದ್ರೆ, ಈಗ ಒಂದು ತಟ್ಟೆಯಲ್ಲಿ ನೀರು ಹಾಕೊಂಡಿದ್ದೀರಾ, ಒಂದು ಚರ್ಕ್ಲಲ್ಲಿ ನೀರು ಹಾಕೊಂಡಿದ್ದೀರಾ, ಅಥವಾ ಒಂದು ಬಟ್ಲಲ್ಲಿ ಹಾಕೊಂಡಿದ್ದೀರಾ. ಅದಕ್ಕೆ ನೀವೇನ್ ಮಾಡ್ತೀರಾ, ಒಂದು ಒಂದ್ ಸ್ವಲ್ಪ ಕುಂಕುಮ ಒಂದೇ ಜಾಗಕ್ಕೆ ಹಾಕ್ತೀರಾ, ಮಧ್ಯಕ್ಕೆ ಮಧ್ಯಕ್ಕೆ ಹಾಕ್ತೀರಾ, ಒಂದು ಬಟ್ಲಿನ ಮಧ್ಯಕ್ಕೆ ಹಾಕ್ತೀರಾ, ತಟ್ಟೆ ತಟ್ಟೆ ತಗೊಳ್ಳೋಣ, ಆ ತಟ್ಟೆ ಮಧ್ಯಕ್ಕೆ ಹಾಕ್ತೀರಾ. ಅಂತ ಸಂದರ್ಭದಲ್ಲಿ ಏನಾಯ್ತು, ನೀರಿನಲ್ಲಿ ಕುಂಕುಮವಿದೆ, ನೀರು ಬೇರೆ ಕುಂಕುಮ ಬೇರೆ. ಈಗ ಸೂಕ್ಷ್ಮ ಶರೀರ ಇದೆ, ಆ ಸೂಕ್ಷ್ಮ ಶರೀರ ಎಂತಕ್ಕಂಥದ್ದೇನು ಏನಿದೆ, ಜೀವಾತ್ಮದ ಸ್ಥಿತಿಯಲ್ಲಿ, ಏ ಕೇಂದ್ರೀಕೃತ ಸ್ಥಿತಿಯಲ್ಲಿ, ವ್ಯಾಪ್ತವೂ ಇದೆ ಕೇಂದ್ರೀಕೃತ ಸ್ಥಿತಿಯಲ್ಲಿ. ಈಗ ಹೂವು ಮೊಗ್ಗಾಗಿದೆ, ಅರಳ್ತಕ್ಕಂಥ ಸ್ಥಿತಿ ಬಂದಾಗ ಹೇಗಾಗುತ್ತೆ, ಮೊಗ್ಗು ಹೂವಾಗಿದೆ, ಅಂದ್ರೆ ಮೊಗ್ಗು ಬೇರೆ ಹೂವು ಬೇರೆ ಅಂತ ಅಲ್ಲ. ಹಾಗೆಯೇ ಜೀವಾತ್ಮ ಏಕಸ್ಥಿತಿಯಲ್ಲಿದೆ, ನಂತರದಲ್ಲಿ ಸೂಕ್ಷ್ಮ ಶರೀರದ ಆವರಣದಲ್ಲಿದೆ, ತಟ್ಟೆಯಲ್ಲಿ ನೀರಿದೆ, ಆ ನೀರಿನೊಳಗೆ ಕುಂಕುಮವೂ ಇದೆ. ನಾನೇನ್ ಮಾಡ್ತೀನಿ ಈಗ ಮಿಕ್ಸ್ ಮಾಡ್ತೇನೆ, ಅದನ್ನೇನ್ ಮಾಡ್ತೀನಿ ಮಿಕ್ಸ್ ಮಾಡ್ತೇನೆ. ಇದು ಯಾವುದು ಜೀವಾತ್ಮ ಆಧ್ಯಾತ್ಮಿಕ ಪ್ರಗತಿಯ ಕಾರ್ಯಗಳನ್ನ ಮಾಡಿದರೆ, ಭಕ್ತಿ ಪೂಜೆ ಕೈಕರ್ಯ ಜಪ ತಪಗಳನ್ನ ಆಚರಣೆ ಮಾಡಿದರೆ ಏಕಕೋನ ಸ್ಥಿತಿಯಲ್ಲಿ ಏನಿತ್ತು ಅಂದ್ರೆ ಒಂದು ಜಾಗದಲ್ಲಿ ಏನಿತ್ತು, ಕೇಂದ್ರೀಕೃತವಾಗಿ ಕನೆಕ್ಟಿವಿಟಿ ಇರುತ್ತೆ ಸೂಕ್ಷ್ಮ ಶರೀರಕ್ಕೆ, ಒಂದು ಜಾಗದಲ್ಲಿ ಏನಿತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ಹೊಂದಿದಾಗ ಪ್ರಕಾಶಮಾನವಾಗಿ ಸೂಕ್ಷ್ಮ ಶರೀರದ ರೂಪದಲ್ಲಿ ಪ್ರಕಟ ಹೊಂದುತ್ತೆ. ನಾನು ನೀರ್ ಮಿಕ್ಸ್ ಮಾಡಿದಾಗ ಅದು ಬಣ್ಣದ ನೀರಾಯ್ತು, ನೀರು ಮತ್ತೆ ಕುಂಕುಮ ಮೊದಲು ಬೇರೆ ಬೇರೆ ಇದ್ದು, ನಂತರದಲ್ಲಿ ಏನಾಯ್ತು, ನಾನು ಮಿಕ್ಸ್ ಮಾಡಿದ ನಂತರ ಬಣ್ಣದ ನೀರು, ಕೆಂಪು ಕೆಂಪು ಕಲರ್ ತಗೊಂಡಿದ್ದೀನಿ, ಕೆಂಪು ಬಣ್ಣದ ನೀರು, ಅದರಲ್ಲಿ ನೀರು ಮತ್ತು ಬಣ್ಣ ಎರಡು, ಕೆಂಪು ಬಣ್ಣದ ನೀರು ಒಂದಾಗಿದೆ, ಮೊದಲು ಎರಡಿತ್ತು. ಹೀಗೆ ಜೀವಾತ್ಮ ಭೌತಿಕ ಜೀವನವನ್ನ ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಕನೆಕ್ಟಿವಿಟಿ ಇದ್ರೂ ಬೇರೆ ಒಂದು ಸಂದರ್ಭದಲ್ಲಿ ಇರುತ್ತೆ, ಮತ್ತು ಇನ್ನೊಂದು ಸಂದರ್ಭದಲ್ಲಿ ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ, ಆಧ್ಯಾತ್ಮಿಕದಲ್ಲಿದ್ದಂಥ ಪಕ್ಷದಲ್ಲಿ ಸೂಕ್ಷ್ಮ ಶರೀರದ ಸ್ಥಿತಿಯಲ್ಲಿ ಇರುತ್ತೆ. ಯಾರು ಭೌತಿಕ ಸ್ಥಿತಿಯಲ್ಲೇ ಇರ್ತಾರೆ ಅಂತ ಸಂದರ್ಭದಲ್ಲಿ ಇಚ್ಛೆಗಳು ಕೂಡ ಬಾಕಿ ಇದೆ, ಕರ್ಮಫಲಗಳು ಕೂಡ ಬಾಕಿ ಇದೆ. ಮನುಷ್ಯ ಕುಕರ್ಮವನ್ನು ಮಾಡಿದ್ದಾನೆ, ಸುಕರ್ಮವನ್ನು ಮಾಡಿದ್ದಾನೆ, ಅಂದ್ರೆ ಒಳ್ಳೆಯದನ್ನು ಕೂಡ ಸಂಪಾದನೆ ಮಾಡಿದ್ದಾನೆ, ಕೆಟ್ಟದನ್ನು ಕೂಡ ಸಂಪಾದನೆ ಮಾಡಿದ್ದಾನೆ. ಆ ಕಾರಣಕ್ಕೆ ಏನಾಗತ್ತೆ, ಮುಂದಿನ ಜನ್ಮದಲ್ಲಿ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡುತ್ತಾನೆ ಮನುಷ್ಯ. ಹಾಗಿದ್ದಾಗ ಇಲ್ಲಿ ಗಮನಿಸಿ, ನೀವು ಕೇಳಿರ್ತಕ್ಕಂತಹ ಕಮೆಂಟ್ನ ವಿಷಯ, ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡ್ತಕ್ಕಂಥ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರದ ಸ್ಥಿತಿಗೆ ಹೋಗಿ ಅದರಿಂದ ಆತ್ಮಸ್ವರೂಪಕ್ಕೆ, ಕಾರಣ ಶರೀರಕ್ಕೆ ಹೋಗಿ ಕಾರಣ ಶರೀರದಿಂದ ಆತ್ಮಸ್ವರೂಪಕ್ಕೆ ಹೋಗಿರೋದಿಲ್ಲ. ದೇಹ ಆತ್ಮದ ಸ್ಥಿತಿ ಇರುತ್ತೆ, ಇನ್ನು ಸೂಕ್ಷ್ಮ ಶರೀರದ ಸ್ಥಿತಿ ಇರುತ್ತೆ, ಆತ್ಮಸ್ವರೂಪಕ್ಕೆ ಹೋಗಿರೋದಿಲ್ಲ. ಭಗವಂತನಲ್ಲಿ ಲೀನವಾಗಬೇಕು ಅಥವಾ ಭಗವಂತನಲ್ಲಿ ಸಾಯುಜ್ಯ ಸಾಮೀಪ್ಯ ಸಾನ್ನಿಧ್ಯ ಇನ್ನೂ ಹಲವಿದ್ದಾವೆ. ಆ ವಿಭಾಗದಲ್ಲಿ ಸ್ಥಾನವನ್ನ ಪಡೆಯಬೇಕೆಂದರೆ ದೇಹರಹಿತ, ಸೂಕ್ಷ್ಮ ಶರೀರ ರಹಿತ, ಕಾರಣ ಶರೀರ ರಹಿತ ಆತ್ಮ ಸ್ವರೂಪದಲ್ಲಿ ಇರ್ತಕ್ಕಂಥದ್ದು ಬೇಕು. ಅದಕ್ಕೆ ಮುಕ್ತಿ ಅಂತಾನು ಕೂಡ ಕರೀತಾರೆ ಇಚ್ಛೆ ಪಟ್ಟಂತ ಪಕ್ಷದಲ್ಲಿ. ಮುಕ್ತಿಗೂ ಹಲವು ವಿಧಗಳಿದೆ. ಮುಕ್ತಿ ಅಂದ್ರೆ ಭೂಮಂಡಲದಲ್ಲಿ ಪುನರಪಿ ಜನನಂ ಪುನರಪಿ ಮರಣಂಗೆ ಏನು ಹುಟ್ಟತಕ್ಕಂಥದ್ದಿಲ್ಲ, ಅದರಿಂದ ಮುಕ್ತವಾಗ್ತಕ್ಕಂಥದ್ದು. ಭೂಮಂಡಲಕ್ಕೆ ಮಾತ್ರ, ಇನ್ನೂ ಕೂಡ ಮೇಲಿದೆ ಆತ್ಮ ಶಾಶ್ವತ, ಅದು ನಿರಂತರವಾಗಿರುತ್ತೆ. ಆದರೆ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಹುಟ್ಟತಕ್ಕಂಥದ್ದು ಸಾಯ್ತಕ್ಕಂಥದ್ದು ಇರೋದಿಲ್ಲ. ಇದರಿಂದ ಈ ಒಂದು ವಿಭಾಗದಿಂದ ಮುಕ್ತವಾಗ್ಬಿಟ್ಟಿದೆ. ಅದಕ್ಕೆ ಮುಕ್ತಿ ಅಂತ ನಾವು ಕರಿತೇವೆ. ಅಂದ್ರೆ ಎಲ್ಲ ಕರ್ಮ ಫಲಗಳನ್ನ ನಿಶೇಷಗೊಳಿಸಿದಾಗ, ಸುಕರ್ಮ ಕುಕರ್ಮ ಎರಡನ್ನು ಕೂಡ ನಿಶೇಷಗೊಳಿಸಿದಾಗ, ಅಂದ್ರೆ ಯಾವ್ದು ಇರಬಾರ್ದು, ಪುಣ್ಯನೂ ಇಲ್ಲ ಪಾಪನೂ ಇಲ್ಲ, ಮುಕ್ತ. ಇಲ್ಲಿ ಲೆಕ್ಕಾಚಾರ ಚಿಪ್ತ ಅಥವಾ ಮುಕ್ತ, ಮುಕ್ತಾಯ ಆಗೋಗ್ಬಿಟ್ಟಿದೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಆತ್ಮಸ್ವರೂಪದಲ್ಲಿ ಬೇರೆ ಬೇರೆ ಲೋಕಗಳಾದ್ಯಂತ ಸಾಗುತ್ತದೆ ಆತ್ಮ. ಇಲ್ಲದಿದ್ದಂತಹ ಪಕ್ಷದಲ್ಲಿ ಕುಕರ್ಮಗಳನ್ನ ಮಾಡಿದ್ದರೆ ಸತ್ತ ನಂತರ ದೇಹ ಮಣ್ಣಿಗೆ ಆತ್ಮ ಪರಮಾತ್ಮನಲ್ಲಿಗೆ ಹೋಗೋದಿಲ್ಲ, ಲೆಕ್ಕಾಚಾರ ಬಾಕಿ ಇರುತ್ತೆ. ಆ ಕಾರಣಕ್ಕೆ ಆತ್ಮವನ್ನ ಹಿಡಿದಿಡಲಾಗುತ್ತೆ. ಅಂತ ಸಂದರ್ಭದಲ್ಲಿ ಆ ವಿಚಾರಣೆ ಮಾಡ್ಲಾಗತ್ತೆ, ಪರೀಕ್ಷೆಗೆ ಒಳಪಡಿಸಲಾಗತ್ತೆ. ಪರೀಕ್ಷೆಗೆ ಒಳಪಡಿಸೋದಲ್ಲ, ವಿಚಾರಣೆ ಮಾಡ್ಲಾಗತ್ತೆ. ನಂತರ ಶಿಕ್ಷೆಗೆ ಒಳಪಡಿಸಲಾಗತ್ತೆ. ಶಿಕ್ಷೆಯನ್ನು ಪೂರ್ಣಗೊಳಿಸಿದ ನಂತರ ಕರ್ಮಾನುಸಾರವಾಗಿ ಮತ್ತೆ ಅದು ಪಶು ಯೋನಿಯನ್ನ ಪಡೆಯಿತು, ಪಕ್ಷಿ ಯೋನಿಯನ್ನ ಪಡೆಯಿತು, ಜೀವಜಂತುಗಳನ್ನ ಪಡೆಯಿತು, ಅಥವಾ ಏನಾರ ಅಂತ ಪುಣ್ಯವನ್ನು ಮಾಡಿದ್ರೆ ಮತ್ತೆ ಮನುಷ್ಯನಾಗಿ ಪಡೆಯಿತು. ಅದರ ಅನುಸಾರವಾಗಿ ಮತ್ತೆ ಪುನಃ ಜನ್ಮ ಲಭ್ಯವಾಗತ್ತೆ. ಆ ಜನ್ಮ ಯಾವಾಗ ಲಭ್ಯ ಆಗುತ್ತೆ? ಈಗ ಯಾರು ಹೊಡೆದಾಡಿರ್ತಾರೆ, ಯಾರು ಬೈದಾಡಿರ್ತಾರೆ, ಯಾರಾದ್ರೂ ಆಸ್ತಿ ಕಿತ್ಕೊಂಡಿರ್ತಾರೆ, ಯಾರು ಸ್ಥಾನಮಾನ ಹಾಳು ಮಾಡಿರ್ತಾರೆ, ಯಾರಾದ್ರೂ ಮರ್ಯಾದೆ ಹಾಳು ಮಾಡಿರ್ತಾರೆ. ಅವರು ಮತ್ತೆ ಪುನಃ ಲೆಕ್ಕಾಚಾರಕ್ಕೆ ಅವ್ರ ಕರ್ಮಾನುಸಾರವಾಗಿ ಹುಟ್ಟಬೇಕಲ್ಲ ಲೆಕ್ಕಕ್ಕೋಸ್ಕರ. ಅದರಿಂದಾಗಿ ಸುದೀರ್ಘ ಸಮಯ ಯಾವ ಜೀವಾತ್ಮ ಲೆಕ್ಕಾಚಾರವನ್ನು ಬಯಸ್ತಾ ಇರುತ್ತೆ, ಮುಂದಿನ ಜನ್ಮದಲ್ಲಿ ಕೂಡ ನಾನು ಮುಂದಿನ ಜನ್ಮ ಆದ್ರೂ ಬಿಡೋದಿಲ್ಲ, ಆಗ ಮಾಡ್ತೀನಿ ಈಗ ಮಾಡ್ತೀನಿ ಅಂತ ಕಾಯ್ಕೊಂಡು ಕೂತ್ಕೋಬೇಕು. ಯಾವ ರೀತಿಯಲ್ಲಿ? ತಟಸ್ಥ ಸ್ಥಿತಿಯಲ್ಲಿ. ಸತ್ತೋಗಿರೋದಿಲ್ಲ. ಈಗ ಮನುಷ್ಯ ಮಲಗಿರ್ತಾನೆ, ಅವನು ಸತ್ತೋಗಿರೋದಿಲ್ಲ, ಆದ್ರೆ ನಿದ್ದೆ ಮಾಡ್ತಾ ಇರ್ತಾನೆ ಅಂತ ಇಟ್ಕೊಳ್ಳಿ. ಆ ರೀತಿಯ ಸಂದರ್ಭದಲ್ಲಿ ಶಿಕ್ಷೆ ಎಲ್ಲವನ್ನೂ ಕೂಡ ಮುಗಿಸಿಕೊಂಡ ನಂತರ ಯಾರ್ಯಾರು ಲೆಕ್ಕಾಚಾರಕ್ಕಿದ್ರು ಅವರೆಲ್ಲ ಮತ್ತೆ ಪುನಃ ಹುಟ್ಟಿ ಬರೋವರೆಗೆ. ಈಗ ಒಬ್ಬ ಮನುಷ್ಯ ಸತ್ತೋಗಿದ್ದಾನೆ, ಇನ್ನೊಬ್ಬ ಮನುಷ್ಯನ ಮೂವತ್ತು ವರ್ಷ ಇದೆ, ನಲ್ವತ್ತು ವರ್ಷ ಇದೆ, ಐವತ್ತು ವರ್ಷ ಇದೆ ಆಯಸ್ಸು. ಅವನು ಮುಗಿಸ್ಕೊಂಡು ಮತ್ತು ಅವನು ಶಿಕ್ಷೆ ಎಲ್ಲ ಅನುಭವಿಸಿ ಅದರ ನಂತರದಲ್ಲಿ ಮತ್ತೆ ಲೆಕ್ಕಾಚಾರ ಕುಟ್ಬೇಕಂದ್ರೆ ಅವಧಿ ಆಗ್ಬೋದು, ನೂರು ವರ್ಷ ಆಗ್ಬೋದು, ಇನ್ನೂರು ವರ್ಷ ಆಗ್ಬೋದು. ಆ ಸಂದರ್ಭದಲ್ಲಿ ನಿಮ್ ಜೊತೆನೆ ಲೆಕ್ಕಾಚಾರ ಇಟ್ಕೊಂಡಿರ್ತಾರಾ?
ಬೇರೆಯವ್ರಿಗೂ ಹಾನಿ ಮಾಡಿರ್ತಾರೆ, ಬೇರೆಯವ್ರಿಗೂ ತೊಂದರೆ ಮಾಡಿರ್ತಾರೆ. ಆಗ ಯಾರ ಸರದಿ ಮೊದಲು ಬರುತ್ತೆ ಅವರೊಂದಿಗೆ ಲೆಕ್ಕಾಚಾರಕ್ಕೆ ಮತ್ತೆ ಹುಟ್ಟುತ್ತಾರೆ. ಈ ಜನ್ಮದಲ್ಲಿ ಯಾರು ಹೊಡೆದಿದ್ದ ಮತ್ತೆ ಹಿಂದಿನ ಜನ ಮುಂದಿನ ಜನ್ಮದಲ್ಲಿ ಹೊಡೆಸ್ಕೋತಾನೆ. ಈ ಜನ್ಮದಲ್ಲಿ ಯಾರಿಗೆ ಜೀವಕ್ಕೆ ಹಾನಿ ಮಾಡಿರ್ತಾನೆ ಅವನು ಅವನಿಗೆ ಹಾನಿಗೊಳಗಾಗ್ತಾನೆ. ಮೊದಲು ಯಾವ್ದು ಪ್ರಿಯಾರಿಟಿ ಕೊಡೋದಕ್ಕೆ ಪ್ರಿಯಾರಿಟಿ ಕೊಡ್ತಾರೆ. ಆಗ ನೀವೇನ್ ಮಾಡ್ಬೇಕು, ನೂರು ವರ್ಷ, ಇನ್ನೂರು ವರ್ಷ, ಮುನ್ನೂರು ವರ್ಷ, ನಾನೂರು ವರ್ಷ, ಐನೂರು ವರ್ಷಗಳವರೆಗೂ ಕೂಡ ಕಾಯ್ತಾ ಇರ್ಬೇಕು ಲೆಕ್ಕಾಚಾರಕ್ಕೋಸ್ಕರ. ಹುಟ್ಲಿ ಲೆಕ್ಕ ಈಗೆಲ್ಲ ಇರ್ತಕ್ಕಂಥವ್ರು ಅವರೇ, ಯಾರಿಗೂ ಕೂಡ ಲೆಕ್ಕಾಚಾರ ಇಲ್ಲದೆ ಯಾರು ಸಿಗೋದಿಲ್ಲ. ಕರ್ಮ ಫಲ, ಪೂರ್ವ ಜನ್ಮದ ಏನಾದ್ರೂ ಲೆಕ್ಕಾಚಾರ, ಪಾಪ ಪುಣ್ಯ ಯಾವುದಾದ್ರೂ ಒಂದಿರುತ್ತೆ. ಅದಕ್ಕೆ ಎಲ್ಲ ಕೋಟಿ ಕೋಟಿ ಜನ ಇದ್ದೇವೆ, ಎಲ್ಲರ ಸಂಪರ್ಕ ಸಿಗೋದಿಲ್ಲ, ಎಲ್ಲರ ಜೊತೆ ಮಾತು ಸಿಗೋದಿಲ್ಲ, ಎಲ್ಲರ ಜೊತೆಗೆ ಹೊಡೆದಾಟ ಆಗೋದಿಲ್ಲ, ಎಲ್ಲರ ಜೊತೆಗೆ ಬಾಂಧವ್ಯ ಸ್ನೇಹ ಇತ್ಯಾದಿಗಳಾಗೋದಿಲ್ಲ, ಎಲ್ಲರ ಜೊತೆ ಪ್ರೀತಿ ಪ್ರೇಮ ಆಗೋದಿಲ್ಲ, ಮದ್ವೆ ಆಗೋದಿಲ್ಲ, ಎಲ್ಲರ ಜೊತೆಗೆ ವೃತ್ತಿ ಇತ್ಯಾದಿಗಳು ಕೂಡ ಆಗೋದಿಲ್ಲ. ಯಾವ್ದಾದ್ರೂ ಒಂದು ಆಗುತ್ತೆ ಅಂತ ಪೂರ್ವ ಜನ್ಮದ ಲೆಕ್ಕಾಚಾರಕ್ಕೆ ನಾವು ಕಾಯ್ಕೊಂಡು ಬಂದಿರ್ತೇವಿ ಲೆಕ್ಕಕ್ಕೋಸ್ಕರ. ಅಂತ ಸಂದರ್ಭದಲ್ಲಿ ಲೆಕ್ಕ ಎಂತಕ್ಕಂಥದ್ದಿರುತ್ತೆ. ಹಾಗಾಗಿ ಏನಾಗುತ್ತೆ, ಈ ಕಾರಣದಿಂದ ಆ ಸೂಕ್ಷ್ಮ ಶರೀರ ಜೀವಾತ್ಮದ ಸ್ಥಿತಿ ಕಲುಷಿತದಲ್ಲಿರುತ್ತೆ, ಇನ್ನು ಪ್ರಕಾಶಮಾನವಾಗಿರೋದಿಲ್ಲ. ಪ್ರಕಾಶಮಾನವಾಗಿದ್ರೆ ಲೋಕಕ್ಕೆ ನೋ ಎಂಟ್ರಿ, ಅಲ್ಲಿಗೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ, ಅಲ್ಲಿ ಕರ್ಕೊಂಡು ಹೋಗೋರು ಯಾರು ಇರಲ್ಲ, ಸಂಪರ್ಕನೇ ಬದುಕಿದ್ದಾಗ್ಲೇನೆ ಕಟ್ಟಾಗಿ ಹೋಗ್ಬಿಡುತ್ತೆ ಸಕಾರಾತ್ಮಕವಾಗಿದ್ರೆ. ಅಂತ ಸಂದರ್ಭದಲ್ಲಿ ಸಾಯ್ತಕ್ಕಂಥ ಸಂದರ್ಭದಲ್ಲಿ ನಕಾರಾತ್ಮಕತೆಗೆ ಏನು ಶಿಕ್ಷೆ ಕೊಡ್ತಕ್ಕಂಥವ್ರು ಇರ್ತಾರೆ, ಅವ್ರ ಸಂಪರ್ಕಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ ಅವ್ರಿಗೂ ಕೂಡ. ಅವರವರು ಮಾರ್ಗಗಳು ಬೇರೆ, ಅವರ ವಿಧಾನಗಳು ಬೇರೆ. ಯಾರು ಆ ರೀತಿಯಾಗಿ ಹಾನಿಯನ್ನು ಮಾಡಿರ್ತಾರೆ ಅವ್ರನ್ನ ಮಾತ್ರ ಹಿಡಿಲಿಕ್ಕೆ, ಅವ್ರನ್ನ ಮಾತ್ರ ಶಿಕ್ಷೆ ಕೊಡ್ಲಿಕ್ಕೆ ಆ ಸಂದರ್ಭದಲ್ಲಿ ಅವಕಾಶಗಳಿರುತ್ತೆ. ಸಕಾರಾತ್ಮಕವಾಗಿರೋದಿಲ್ಲ. ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ, ಸೂಕ್ಷ್ಮ ಶರೀರದಲ್ಲಿ ಪ್ರಕಾಶಮಾನಯುಕ್ತವಾಗಿದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಪ್ರಗತಿಯನ್ನ ಕಾಣ್ತಾರೆ. ಯಾವ ರೀತಿಯಾಗಿ ಆಧ್ಯಾತ್ಮಿಕ ಪ್ರಗತಿಯನ್ನ ಕಂಡು ನಂತರದಲ್ಲಿ ಈ ಸ್ಥೂಲ ಶರೀರವನ್ನ ಬಿಟ್ಟ ನಂತರ ಸೂಕ್ಷ್ಮ ಶರೀರದಲ್ಲಿದ್ದು ಸೂಕ್ಷ್ಮ ಶರೀರದಲ್ಲೂ ಕೂಡ ಜಪ ತಪಗಳನ್ನ ಮಾಡ್ತಾರೆ, ಧ್ಯಾನವನ್ನ ಮಾಡ್ತಾರೆ. ಧ್ಯಾನದ ಕೇಂದ್ರಗಳಿದ್ದಾವೆ. ನಮ್ಮ ಸೂಕ್ಷ್ಮ ಶಕ್ತಿಗಳೇನಿದ್ದಾರೆ, ಸಕಾರಾತ್ಮಕವಾಗಿ ಏನಿದ್ದಾರೆ, ಅವರು ಭಗವಂತನನ್ನ ಸ್ಮರಣೆ ಮಾಡ್ತಾರೆ, ಶಕ್ತಿಯನ್ನು ತುಂಬ್ಕೋತಾರೆ, ಆತ್ಮಕ್ಕೆ ಪ್ರಕಾಶಮಾನತೆಯನ್ನ ಹೆಚ್ಚಿಸ್ಕೋತಾರೆ. ಆ ಆಕಾ ಆ ಆತ್ಮಕ್ಕೆ ಹೆಚ್ಚು ಶಕ್ತಿಶಾಲಿ ಒಂದು ಸ್ಥಿತಿ ಲಭ್ಯವಾದಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಮೇಲಿನ ಲೋಕಗಳಿಗೆ ತೇಲ್ತಾ ಹೋಗ್ತಾರೆ, ಆರ್ತಾ ಹೋಗ್ತಾರೆ. ಅವರ ಇಚ್ಛೆ ಅನುಸಾರವಾಗಿ ಬೇರೆ ಬ್ರಹ್ಮಾಂಡದಲ್ಲಿ ಬದುಕ್ಬೋದು, ಅಥವಾ ಜನ್ಮವನ್ನ ಪಡಿಬೋದು, ಅಥವಾ ಅವ್ರ ಇಚ್ಛಾನುಸಾರವಾಗಿ ಸಾಕ್ಬೋದು. ಇಲ್ಲಿ ಮಾತ್ರ ಕರ್ಮ, ಇಚ್ಛೆಗಳು ಇತ್ಯಾದಿ ಇರ್ತಕ್ಕಂಥದ್ದು. ಯಾಕೆ ಸೂರ್ಯದೇವ ಏನ್ ಹುಟ್ಟುತ್ತೆ ಅಂತ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ಅದೇನು ಮುಳುಗೋದಿಲ್ಲ, ಅವ್ರಿದ್ದೇ ಇರ್ತಾರೆ. ಎಲ್ಲ ದೇಶಗಳಲ್ಲೂ ಕೂಡ ಬೆಳಕಿದ್ದೇ ಇರುತ್ತೆ, ಅವ್ರು ಮುಳುಗೋದಿಲ್ಲ. ನಮಗ್ ಮಾತ್ರ ಆ ಸಮಯ ಅವಧಿ ಎಂಬತಕ್ಕಂಥದ್ದೇನು, ಇದರ ಅನುಸಾರವಾಗಿ ಆಯಸ್ಸು ಎಂಬತಕ್ಕಂಥದ್ದು. ಅದಕ್ಕೋಸ್ಕರ ಇಲ್ಲಿ ಗಮನಿಸ್ತಕ್ಕಂಥ ಅಂಶ ಏನಿದೆ, ಯಾರು ಪ್ರಕಾಶಮಾನವಾಗ್ತಾರೆ ಅಂತ ಸಂದರ್ಭದಲ್ಲಿ ಮುಂದಕ್ಕೂ ಕೂಡ ಮುಂದುವರೆದು ಹೋಗ್ತಾರೆ. ಅದು ಮುಕ್ತಿ ಸಿಗೋದು ಅಷ್ಟು ಸುಲಭ ಅಲ್ಲ, ಸರಳ ಅಲ್ಲ. ಈ ಮನುಷ್ಯ ಎಲ್ಲಾ ಸತ್ತಂತ ಮನುಷ್ಯರೆಲ್ಲರೂ ಕೂಡ ಆ ಈ ದೇಹವನ್ನು ಬಿಟ್ಟ ನಂತರ ಮುಕ್ತಿಯನ್ನು ಪಡಿತಾರೆ, ಆ ರೀತಿಯಾಗಿಲ್ಲ. ಅದಕ್ಕೆ ಸಕಾರಾತ್ಮಕ ಕಾರ್ಯಗಳನ್ನ ಅವಶ್ಯವಾಗಿ ಮಾಡ್ಬೇಕು. ಪೂಜೆ ಕೈಕರ್ಯಗಳನ್ನ, ಜಪತಪಗಳನ್ನ, ಧ್ಯಾನವನ್ನ ಮಾಡ್ಬೇಕು. ತನ್ನಲ್ಲಿ ತಾನು ಶಕ್ತಿ ತುಂಬ್ಕೋಬೇಕು, ಪರಿಶುದ್ಧವಾಗ್ಬೇಕು, ಕರ್ಮಗಳನ್ನ ಮುಕ್ತ ಬಿಟ್ಬಿಡ್ಬೇಕು, ಕರ್ಮಾತೀತವಾಗ್ಬೇಕು, ಗುಣಾತೀತವಾಗಿ, ಭಾವಾತೀತವಾಗ್ಬೇಕು, ಕಾಲಾತೀತವಾಗ್ಬೇಕು. ಆಗ ಮಾತ್ರ ಈ ಇಪ್ಪತ್ನಾಲ್ಕು ಗಂಟೆ ಸಮಯ ಏನಿದೆ ದಿನದಲ್ಲಿ ಇಂಥ ಈ ಕಾಲದ ಅವಧಿಯಿಂದ ಮುಗಿಸ್ಕೊಂಡು ಮೇಲೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹನ್ನೆರಡು ನಿಮಿಷ ಆಗಿದ್ದೆ. ಆ ಕಾರಣಕ್ಕೆ ನೀವು ಇಲ್ಲಿ ಗಮನಿಸಿ, ಸತ್ತವರೆಲ್ಲರೂ ಕೂಡ ಸೂಕ್ಷ್ಮ ಶರೀರ ಎಲ್ಲಿಗೆ ಹೋಗುತ್ತೆ ಅದು ಪ್ರಶ್ನೆ ಬರುತ್ತೆ. ಎಲ್ಲಿಗೆ ಹೋಗುತ್ತೆ? ಕರ್ಮಾನುಸಾರವಾಗಿ ಶಿಕ್ಷೆಗಳು ಪಡುತ್ತೆ. ಇನ್ನ ಒಳ್ಳೆ ಅನುಸಾರವಾಗಿ ಧ್ಯಾನ ಇತ್ಯಾದಿ ಕಾರ್ಯಗಳನ್ನ ಮಾಡ್ಕೊಂಡು ಅವ್ರಿಗೆ ಯಾವ ಲೋಕ ಬೇಕೋ ಅದನ್ನ ಆಯ್ಕೆ ಮಾಡ್ಕೋತಾರೆ, ಅಲ್ಲಿಗೆ ಹೋಗ್ತಾರೆ, ಪ್ರಯಾಣವನ್ನು ಮಾಡ್ತಾರೆ. ನಿಮ್ಗೆ ನೆನಪಿರಲಿ, ಧ್ಯಾನದ ವಿಭಾಗದಲ್ಲಿ ನೀವು ನೋಡಿದಂತಹ ಪಕ್ಷದಲ್ಲಿ ನಾನೇ ಹೇಳಿದ್ದೀನಿ, ನಾವು ಒಬ್ರು ಮಾತ್ರ ಅಲ್ಲ, ನಮ್ಮದೇ ಆದಂತಹ ಆತ್ಮದ ತುಣುಕುಗಳು, ಅಂಶಗಳು ಬೇರೆ ಬೇರೆ ಬ್ರಹ್ಮಾಂಡಗಳಲ್ಲೂ ಇದ್ದಾರೆ, ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಏಕ್ದಮ್ ಯಾರಿಗಾರು ಜಾಕ್ಪಾಟ್ ಹೊಡಿಯುತ್ತೆ ನೋಡಿ, ಹಣ ಸಂಪಾದನೆ ಆಗುತ್ತೆ, ಅವ್ರ ಕಾರ್ಯಗಳು ಕೂಡ ಇರ್ತವೆ, ಕನೆಕ್ಟಿವಿಟಿ ಇರ್ತವೆ, ನಮ್ಮ ಕರ್ಮಗಳು ಕೂಡ ಅವರಿಗೂ ರಿಫ್ಲೆಕ್ಟ್ ಆಗುತ್ತೆ, ಅವರು ಕೂಡ ಕಾರ್ಯ ಆಗ್ತಾರೆ. ಇದೆಲ್ಲ ಅಗೋಚರವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಜ್ಞಾನ ವಿಭಾಗ. ಅದರಿಂದಾಗಿ ಇದನ್ನು ನಿಮ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾವಾಗ ಆಧ್ಯಾತ್ಮಿಕ ಪ್ರಗತಿ ನಿಮ್ಮಲ್ಲಿ ನೀವು ಆಗುತ್ತೆ, ಅಹಂ ಬ್ರಹ್ಮಾಸ್ಮಿ, ನೀವು ಕೂಡ ಬ್ರಹ್ಮನ ಅಂಶ ಇರೋ ಕಾರಣದಿಂದ ನಿಮ್ಮಲ್ಲಿ ಜಾಗೃತಿ ಆದ್ರೆ ಆ ವಿಷಯಗಳು ತಿಳಿತಾ ಹೋಗ್ತವೆ. ಯಾವಾಗ ಈ ವಿಷಯಗಳ ಬಗ್ಗೆ ಅನುಮಾನ ಕೂಡ ಇಲ್ಲ, ಗೊತ್ತೇ ಇಲ್ಲ ಇಂಥ ಸಂದರ್ಭದಲ್ಲಿ ಏನೋ ಕತೆ ಹೇಳ್ತಾವ್ರೆ, ಏನೋ ಸುಳ್ಳು ಹೇಳ್ತಾವ್ರೆ, ಏನೋ ತಪ್ಪು ಹೇಳ್ತಾವ್ರೆ, ಏನೋ ಬಾಯಿ ಬಂದಂತೆ ಹೇಳ್ತಾವ್ರೆ ಅಂತೀರ. ಇದ್ರಲ್ಲಿ ಅರ್ಥರಹಿತ ಅಂತ ಅನಿಸುತ್ತೆ ನಿಮ್ಗೆ, ಆದ್ರೆ ನಿಮ್ಗೆ ವಿಷಯಗಳು ಗೊತ್ತಿರೋದಿಲ್ಲ. ಈ ಕಾರಣಕ್ಕೆ ಏನಾಗುತ್ತೆ, ಅನ್ಯ ಆತ್ಮಗಳು ಆಯಾ ಆತ್ಮಕ್ಕೆ ಸಂಬಂಧಪಟ್ಟಂತೆ, ಈಗ ಒಂದು ಸೂರ್ಯದೇವನ ಉಂಡೆ ಇತ್ತು, ಸೂರ್ಯದೇವ ಪ್ರಕಾಶಮಾನತೆ ಇತ್ತು, ಅಲ್ಲಿ ಒಂದು ಹತ್ತು ಡಿವೈಡ್ ಆಯ್ತು, ಹತ್ತರಲ್ಲಿ ಇನ್ನೊಂದು ಹತ್ತು ಡಿವೈಡ್ ಆಯ್ತು, ಹತ್ತರಲ್ಲಿ ಯಾವ್ದು ಇನ್ನತ್ತು ಡಿವೈಡ್ ಆಯ್ತು, ಆಗ ಇನ್ನು ಕೂಡ ಹತ್ತು ಡಿವೈಡ್ ಆಗಿರೋ ಆ ಲೋಕದಲ್ಲಿ ಈ ಲೋಕದಲ್ಲಿ ಇದ್ದಾರೆ ಅಂತ ಹೇಳಿ ಅವರೆಲ್ಲ ಒಂದೇ. ಹಂಗೆ ನಿಮ್ಮೆ ನೀವು ನೀವು ನಿಮ್ಮ ನಿಮ್ಮಿಂದ ಏನು ಡಿವೈಡ್ ಆಗಿದೆ, ಅವರೆಲ್ಲ ಬೇರೆ ಬೇರೆ ಲೋಕದಲ್ಲಿ ಇದ್ದೀರಿ, ಹಾಗೆಲ್ಲ ನೀವೆಲ್ಲ ಒಂದೇ, ಒಂದರಲ್ಲಿ ಡಿವೈಡ್ ಆಗಿ ಬಂದ್ರಿ. ಅದೇನ್ ಮಾಡ್ಕೋಬೇಕು, ಮತ್ತೆ ಪರಿಶುದ್ಧ ಆಗ್ಬೇಕು, ಎಲ್ಲ ಗುಂಪಾಗ್ಬೇಕು. ನಂತರದಲ್ಲಿ ಮೇಲಿನ ಲೋಕಗಳಿಗೆ ಶಕ್ತಿಯನ್ನು ಸಂಚಯನ ಮಾಡ್ಕೊಂಡು ಯಾವ್ಯಾವ ಲೋಕಗಳಿಗೆ ಹೋಗಕ್ಕೆ ಸಾಧ್ಯ ಆಗುತ್ತೆ ಹಾಗೆ ಹೋಗ್ಬೇಕು. ಈ ರೀತಿಯಾಗಿ ಸೂಕ್ಷ್ಮ ಶರೀರದ ಕಾರ್ಯಾವಳಿಗಳು ನಡೀತಾವೆ. ಸೂಕ್ಷ್ಮ ಶರೀರದಿಂದ ಪ್ರಕಾಶಮಾನ ಸ್ಥಿತಿ ಲಭ್ಯ ಆಗುತ್ತೆ. ಅದಕ್ಕೆ ಆಕಾರ ಎಂತಕ್ಕಂಥದ್ದಿಲ್ಲ, ಮುಖ ಇತ್ಯಾದಿ ಇರೋ ಇರೋದಿಲ್ಲ. ಅದರಲ್ಲಿ ಶಕ್ತಿ ಸಾಧನೆಯನ್ನು ಮಾಡಿದಂಥ ಪಕ್ಷದಲ್ಲಿ ಸಿದ್ಧಿಗಳು ಪ್ರಾಪ್ತಿಯಾಗುತ್ತೆ. ಬೇಕಂದಂತ ಪಕ್ಷದಲ್ಲಿ ಆಕಾರ ಸ್ವರೂಪವನ್ನ, ದೇಹದ ಸ್ವರೂಪವನ್ನ, ದಿವ್ಯ ದೇಹದ ಸ್ವರೂಪವನ್ನ ಪಡಿಬೋದು. ಬೇಡ ಅಂದಂತ ಪಕ್ಷದಲ್ಲಿ ಜ್ಯೋತಿ ಸ್ವರೂಪದಲ್ಲಿ ಪ್ರಕಟವಾಗುವುದು, ಬೆಳಕಿನ ರೂಪದಲ್ಲಿ, ಸೂರ್ಯದೇವನಂತೆ, ಪೂರ್ಣ ಚಂದ್ರದೇವನಂತೆ. ಅದಕ್ಕೆ ಧ್ಯಾನದಲ್ಲಿ ನಾನು ಹೇಳ್ಸೋದು, ನಮ್ಮ ಸ್ವರೂಪವೇ ಆ ಮೂಲ ಸ್ವರೂಪ, ಆ ಪ್ರಕಾಶಮಾನವಾಗಿ ಸೂರ್ಯದೇವನಂತೆ ಚಂದ್ರದೇವನಂತೆ ಪ್ರಕಾಶಮಾನವಾಗಿ ಯುಕ್ತವಾಗಿರ್ತಕ್ಕಂಥದ್ದು. ಈ ದೇಹಗಳಲ್ಲಿ ಪಂಚತತ್ವದ ಭೂಮಿಗೆ ಇಲ್ಲಿಗೆ ಸಂಬಂಧಪಟ್ಟಿದ್ದು. ಆ ಕಾರಣಕ್ಕೋಸ್ಕರ ಏನ್ ಗಮನಿಸಿ, ಈಗ ಆ ರೀತಿಯಾಗಿ ಪ್ರಕಾಶಮಾನವಾಗಿದೆ ಅಂತ ಪಕ್ಷದಲ್ಲಿ ಆಕಾರ ಸ್ವರೂಪವನ್ನು, ಆಕಾರ ಸಾಕಾರ ನಿರಾಕಾರ ಈ ಮೂರು ಸ್ಥಿತಿ ಇದೆ. ಆಕಾರ ಸ್ವರೂಪವನ್ನು ಪಡಿಬಹುದು, ಪ್ರಕಾಶಮಾನ ಸ್ಥಿತಿಯಲ್ಲಿ ಸೂಕ್ಷ್ಮ ಶರೀರದ ರೂಪದಲ್ಲೂ ಕೂಡ ಇರ್ಬೋದು. ಅಲ್ಲಿ ದೇಹ ಇರೋದಿಲ್ಲ, ಆದ್ರೆ ಮೂರು ತತ್ವಗಳಿರ್ತವೆ. ಆ ಮೂರು ತತ್ವಗಳಲ್ಲಿ ಶುದ್ಧತೆಯ ಸ್ಥಿತಿಯನ್ನು ಕೂಡ ಕಾಣ್ಬೋದು. ಅದನ್ನು ಕೂಡ ನಾವು ಮುಂದುವರೆದು ಹೋದಂತಹ ಪಕ್ಷದಲ್ಲಿ ತುರಿಯಾವಸ್ಥೆಯ ಬಗ್ಗೆ ವಿಡಿಯೋ ಎಲ್ಲ ಮಾಡಿದ್ದೇನೆ, ಅದನ್ನು ಕೂಡ ನೀವು ನೋಡಿ. ಅಂತಹ ಸಂದರ್ಭದಲ್ಲಿ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಏನಾಗುತ್ತೆ, ಆತ್ಮ ಪ್ರಕಾಶಮಾನ ಸ್ವರೂಪಕ್ಕೂ ಕೂಡ ಹೋಗಬಹುದು. ಪ್ರಕಾಶಮಾನ ಸ್ವರೂಪದಲ್ಲಿ ಈ ಈ ರೀತಿ ಮುಖ ಇತ್ಯಾದಿ ಇರೋದಿಲ್ಲ. ದೇವರು ಹೇಗೆ ಪ್ರಕಟ ಆಗ್ತಾರೆ? ಪ್ರಕಾಶಮಾನ ಸ್ವರೂಪದ ಸೂರ್ಯದೇವನ ಆಕಾರದ ರೀತಿಯಲ್ಲಿ, ಬೆಳ್ಳಗಿರ್ಬೋದು, ನೀಲಿ ಇರ್ಬೋದು, ಕೆಂಪಾಗಿ ಆ ದರ್ಶನವನ್ನ ಕೊಡ್ಬೋದು. ಅದಕ್ಕೆ ಅವರಿಗೆ ಕೈ ಕಾಲು ಇದೆಲ್ಲ, ಅದಕ್ಕೆ ಹೇಳ್ತಾರೆ ನಿರಾಕಾರ ಸ್ವರೂಪ, ಎಲ್ಲ ಸರ್ವದರದಲ್ಲೂ ಕೂಡ ವ್ಯಾಪ್ತ ಇದ್ದಾರೆ. ಅದನ್ನ ಹೇಳ್ತಾ ಹೋದ್ರೆ ಸಮಯ ಆಗ್ಬಿಡುತ್ತೆ. ಈಗ ಹದ್ನಾಲ್ಕು ನಿಮಿಷ ಐವತ್ತೊಂಬತ್ತು ಸೆಕೆಂಡ್ ಆಗಿದೆ, ಹದಿನೈದು ನಿಮಿಷ ಅಂತ ಅನ್ಕೊಳ್ಳಿ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ನಿಮ್ಗೆ ಈಗ ಗೊತ್ತಾಗಿರ್ಬೇಕು, ಕರ್ಮಫಲಗಳು ಶುದ್ಧ.
ಇದಾಗಿದ್ದಂತಹ ಪಕ್ಷದಲ್ಲಿ ಕೂಡ ಇನ್ನೂ ಪ್ರಗತಿಯನ್ನ ಸಾಧಿಸಿ ನಂತರದಲ್ಲಿ ಮುಕ್ತಿ ಅನ್ಬೇಕು. ಮುಕ್ತಿ ಅಂತ ಅಂದ್ರೆ ಏನು? ಈ ಭೂಮಂಡಲದಿಂದ ಜನನವನ್ನ ಮರಣವನ್ನ ಪಡೆಯೋದ್ರಿಂದ ಮುಕ್ತಿಯನ್ನು ಪಡೆದುಕೊಂತ ಪಡೆದುಕೊಳ್ತಕ್ಕಂಥದ್ದು. ಸಾಯುಜ್ಯ, ಸಾಮೀಪ್ಯ, ಸಾನ್ನಿಧ್ಯ ಇನ್ನೊಂದು ಕೂಡ ಯಾವುದೋ ಇದೆ, ಅದು ಈಗ ಪದಗಳು ಬರ್ತಾ ಇಲ್ಲ. ಆ ಒಂದು ವಿಭಾಗದಲ್ಲಿ ಶಿವಪ್ಪನ ಕ್ಷೇತ್ರಕ್ಕೆ ನೀವು ಹೋಗ್ಬೇಕಂತಂದ್ರೆ ಅಲ್ಲೂ ಕೂಡ ದೈವ ಸ್ವರೂಪವನ್ನು ಪಡಿತಕ್ಕಂಥದ್ದು, ಅಥವಾ ಶಿವಪ್ಪನ ಜೊತೆಗೆ ಗಣಗಳ ರೂಪದಲ್ಲಿ ಇರ್ತಕ್ಕಂಥದ್ದು, ಅಥವಾ ಅನ್ಯ ಕಾರ್ಯಗಳನ್ನ ನಿರ್ವಹಿಸಲಿಕ್ಕೆ ಬಿಟ್ಟಂತಹ ಪಕ್ಷದಲ್ಲಿ ಆ ಕಾರ್ಯಗಳನ್ನು ಕೂಡ ನಿರ್ವಹಿಸಲಿಕ್ಕೆ ಬರ್ತಕ್ಕಂಥದ್ದು. ಈ ರೀತಿಯಾದ ವಿಭಾಗ ಇದು ಮುಕ್ತಿ ವಿಭಾಗದಲ್ಲಿ ಬರ್ತಕ್ಕಂತಹ ಅಂಶಗಳು ಆಗಿದೆ. ಅದರಿಂದ ಮುಕ್ತಿ ಅಂದ್ರೇನು? ಈ ಭೂಮಂಡಲದಲ್ಲಿ ಹುಟ್ಟತಕ್ಕಂಥದ್ದಕ್ಕೆ ಮುಕ್ತ ಆಗ್ತದೆ. ಇಷ್ಟು ಗೊತ್ತಾಗಿದೆ ನಿಮ್ಗೆ. ಆ ಕರ್ಮ ಬಾಕಿ ಇದ್ರೆ ಸೂಕ್ಷ್ಮ ಶರೀರ ಇರುತ್ತೆ, ಹೋಗೋದಿಲ್ಲ, ಲೆಕ್ಕಾಚಾರಕ್ಕೆ ಹೋಗುತ್ತೆ ಅದು. ಇಲ್ಲ ಕರ್ಮ ಬಾಕಿ ಇಲ್ಲ ಅಂತಂದ್ರೆ ಏನಾಗುತ್ತೆ, ಅವ್ರು ಇಚ್ಛಾನುಸಾರವಾಗಿ ಮುಂದೆ ಮುಂದೆ ಸಾಕ್ತಾ ಇರ್ತಾರೆ. ಮುಕ್ತಿಯ ಸ್ವರೂಪದಲ್ಲಿ ಹೋಗೋದಂದ್ರೆ ಪೂರ್ಣ, ಆ ಇಲ್ಲ ನಮಗ್ ಬೇಡ, ನಾವು ನಿನ್ನೊಳಗಡೆ ಇರ್ತೀವಿ, ನೀನ್ ಏನ್ ಕಾರ್ಯ ಮಾಡ್ತೀಯ ಅದೇ ನಮ್ಮ ಕಾರ್ಯ ಅಂತ ಅನ್ಕೊಂಡು ಯಾವಾಗ ಇರ್ತಾರೆ, ಲೀನವಾಗ್ತಾರೆ. ಅಂತ ಸಂದರ್ಭದಲ್ಲಿ ಅದನ್ನ ಪೂರ್ಣ ಸ್ಥಿತಿ ಅನ್ಕೋಬಹುದು. ಆದ್ರೂ ಕೂಡ ಅವ್ರು ಅಲ್ಲಿರೋದಿಲ್ಲ. ಮತ್ತೆ ಇನ್ನೊಂದು ಬ್ರಹ್ಮಾಂಡಗಳನ್ನು ಸೃಷ್ಟಿ ಮಾಡಿದಂತಹ ಪಕ್ಷದಲ್ಲಿ ಮತ್ತೊಂದು ಬ್ರಹ್ಮಾಂಡದ ಸತ್ಯಯುಗ ಅಂತ ಪ್ರಾರಂಭ ಏನ್ ಏನ್ ಮಾಡ್ತಾರೆ, ಅದು ಇಲ್ಲಿಗೆ ಸಂಬಂಧಪಟ್ಟಂತೆ ಇರುತ್ತೆ, ಇಲ್ಲೇ ಬೇರೆ ಕಡೆ ಆದ್ರೆ ಬೇರೆ ರೀತಿಯಾದಂತಹ ವಿಭಾಗಗಳಿರುತ್ತೆ, ಅಲ್ಲೂ ಕೂಡ ಇರ್ತಾರೆ. ಅದಕ್ಕೆ ಆತ್ಮ ಅವಿನಾಶಿ, ಸಾಯೋದಿಲ್ಲ. ಬೇರೆ ಬೇರೆ ಬ್ರಹ್ಮಾಂಡಗಳಲ್ಲೂ ಕೂಡ ಇರುತ್ತೆ, ಇಲ್ಲೂ ಪಂಚತತ್ವದಲ್ಲೂ ಇರುತ್ತೆ. ಆತ್ಮ ಅವಿನಾಶಿ, ಸರ್ಕ್ಯುಲೇಷನ್ ಹೀಗೆ ಸರ್ಕಲ್ ಹೀಗೆ ನಡೀತಾ, ಚಕ್ರಾವಳಿ ಏನಿದೆ ಅದು ನಡೀತಾ ಇರುತ್ತೆ. ಅದರಿಂದಾಗಿ ಅಲ್ಲಿ ಮುಕ್ತಿ ಆದ್ರೂ ಕೂಡ ಶಾಶ್ವತವಾಗಿ ಇರೋದಿಲ್ಲ, ಮತ್ತೆ ರೌಂಡ್ ಹೊಡ್ಕೊಂಡು ಬರ್ತೀರಾ, ಅಲ್ಲಿ ಇಲ್ಲಿ ಹುಟ್ಟೋದು, ಆ ಬ್ರಹ್ಮಾಂಡದಲ್ಲಿ ಅಲ್ಲಿ ಇಲ್ಲಿ ಆ ಸ್ಥಿತಿಯಲ್ಲಿ ಇರ್ತೀರ. ಅದರಿಂದಾಗಿ ಆತ್ಮ ಅವಿನಾಶಿ, ಇದು ನೆನಪಿರ್ಲಿ ಅಂತ ಹೇಳ್ತೀವಿ. ಇವಳು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ವಂತ ಮಾರ್ಕೆಟ್ಗೆ ಇಟ್ಕೊಂಡು ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ತಂತ್ರ ಮತ್ತು ಬಾಧೆಗಳು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಬಳಸ್ಕೋಬಹುದು. ಎರಡು ರೀತಿಯ ಕಾಯಿಲೆ ಆತ್ಮ ಸಮಸ್ಯೆಗೆ ನಿವಾರಣೆಗೆ ಬಳಸ್ಕೋಬಹುದು. ಎರಡು ರೀತಿಯ ಪೌಡರ್ ಇದ್ದ ಸ್ನಾನಕ್ಕೆ ಬಳಸತಕ್ಕಂಥದ್ದು. ಆತ್ಮ ಸಮಸ್ಯೆ ಯಾರಿಗೆ ಇರುತ್ತೆ, ದೇಹದಲ್ಲಿ ರೋಗ ರುಜಿನ ಇತ್ಯಾದಿ ಇದ್ರೆ ಕಡಿಮೆ ಆಗುತ್ತೆ, ಇದನ್ನು ಬಳಸಬಹುದು. ಸ್ವಲ್ಪ ದಿನಗಳು, ಒಂದು ತಿಂಗಳು ಬಳಸೋದು ಸಾಕು, ಅನುಕೂಲ ಆಗ್ತಾ ಬರುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ ಇತ್ಯಾದಿ ಏನಿದೆ ನಿಮ್ಮ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಅದ್ರ ಬಗ್ಗೆ ವಿಚಾರಗಳನ್ನ ನೀವು ಪರಿಶೀಲನೆ ಮಾಡಿ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.